ಮಾಡ್ಲಿಕ್ಕೆ ಕೊರತೆನೂ ಇಲ್ಲ.
Politics. Mahatma Gandhiji is not a political leader.
ಮಾ ಯಾರು ಇಲ್ಲ Madam.
He is not a political leader. ನೀವು ಎಲ್ಲರನ್ನೂ ಅವಮಾನ ಮಾಡಿ, ಸೋನಿಯಾ ಗಾಂಧಿನ ಅವಮಾನ ಮಾಡಿ, ರಾಹುಲ್ ಗಾಂಧಿನ ಅವಮಾನ ಮಾಡಿ, ನೀವು ಮಹಾತ್ಮ ಗಾಂಧೀಜಿಯನ್ನ ಅವಮಾನ ಮಾಡಿ ನಾವು ನಾವು ವಿಕಸಿತ ಭಾರತ ಹತ್ರ ಹೋಗ್ತಾ ಇದ್ದೀವಿ, ನಾವು ವಿಕಸಿತ ಭಾರತ ಮಾಡ್ತಾ ಇದ್ದೀವಿ.
ಮೇಡಮ್, ನಾವ್ಯಾಕೆ ಮಾಡ್ಬೇಕು? ಅವ್ರುಗಳನ್ನ ನಾವ್ಯಾಕೆ ಅವಮಾನ ಮಾಡ್ಬೇಕು? ನಾವು ಯಾರು ಅವಮಾನ ಮಾಡ್ತಿಲ್ಲ, ಯಾರು ಮಾಡ್ತಿಲ್ಲ, ಯಾರು ಮಾಡ್ತಿಲ್ಲ ಮೇಡಮ್. ಇನ್ನೊಂದು ಗೊತ್ತಾ? ಕಟು ಸತ್ಯ, ಕಟು ಸತ್ಯ ಗೊತ್ತಾ?
ನೋ, ನೀವು ಹೆಸರು ಬದಲಾವಣೆ ಮಾಡಿದ ತಕ್ಷಣ ವಿಕಸಿತ ಭಾರತ ಆಗುತ್ತಾ?
ಕಟು ಸತ್ಯ ಗೊತ್ತಾ? ಕಾಂಗ್ರೆಸ್ ಅವ್ರು ಇವತ್ತು ಯಾವ ರೀತಿ ಮಾಡ್ತಿದ್ದಾರೆ,
ಅಶ್ವಿನ್, ಹೆಸರು ಬದಲಾಕ್ಷ ಬದಲಾಯಿಸಿದ ತಕ್ಷಣ ವಿಕಸಿತ ಭಾರತ ಆಗುತ್ತಾ?
ಕಾಂಗ್ರೆಸ್ ಅವರು ಇವತ್ತು ಮೇಡಮ್ ಅಭಿ ಅಭಿವೃದ್ಧಿ ಕಡೆ ಗ ಮೇಡಮ್ ದಯವಿಟ್ಟು ಮೇಡಮ್ ದಯವಿಟ್ಟು ಕಾಂಗ್ರೆಸ್ ಅವರು ಅಭಿವೃದ್ಧಿ ಕಡೆ ಗಮನ ಕೊಡದೆ ಕೆಲ್ಸಕ್ಕೆ ಬರ್ದೇ ಚಳುವಳಿಗಳನ್ನ ಮಾಡ್ಕೊಂಡು ಕೂರ್ತಿದ್ದಾರೆ.
ವಿಕಸಿತ ಭಾರತ ಅಂತ ಹೆಸರಿಟ್ಟ ತಕ್ಷಣ ಭಾರತ ವಿಕಸಿತವಾಗುತ್ತಾ? ಅದರ ಉದ್ದೇಶ ಈಡೇರುತ್ತಾ?
ಕಾಂಗ್ರೆಸ್ ಅಲ್ಲಿರೋ ಮುಟ್ಟಾಳ್ರೆ ಅವ್ರನ್ನ ಒಪ್ತಿಲ್ಲ ಇವಾಗ, ಅಂತ ಪರಿಸ್ಥಿತಿ ಬಂದಿದೆ ಕಾಂಗ್ರೆಸ್ ಅಲ್ಲಿರೋರು.
ಇಲ್ಲ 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 ಅದು ಅದು ಗೊತ್ತಿಲ್ಲ, ಅದು ಅದು ಗೊತ್ತಿಲ್ಲ ನನಗೆ.
ಸುಮ್ಮನೆ ರೀ, ಕೆಲ ಮುಟ್ಟಾಳ್ರೆ ಒಪ್ತಿಲ್ಲ. ಅದನ್ನ ಬಿಟ್ಬಿಟ್ಟು ಕಾಂಗ್ರೆಸ್ ಅವರು ಸುಮ್ನೆ ಏನೇನೋ ಏನ್ ಏನಕ್ಕೂ ವಿರೋಧಿಸ್ತಿದ್ದಾರೆ.
ಇಲ್ಲ ಇಲ್ಲ ಗೊತ್ತಿಲ್ಲ, ಅದು ಇಲ್ಲ ಇಲ್ಲ ಗೊತ್ತಿಲ್ಲ. ನೋಡ್ರಿ, ಮಹಾತ್ಮ ಗಾ ಇವ್ರು ಇಲ್ಲ ಇಲ್ಲ ಒಂದ್ ನಿಮಿಷ, ಇವ್ರು ಹೇಳಿದ್ರು ಒಳ್ಳೆ ಮಾತು ಹೇಳಿದ್ರು, ಮುಟ್ಟಾಳ್ರು ಗಾಂಧಿನ ಒಪ್ಪಲ್ಲ.
ಕೇಳಿಸ್ಕೊಳ್ಳಿ, ಇವ್ರು ಹೆಂಗ್ ಗೊತ್ತಾ, ಇವ್ರು ಇವ್ರ ಕೆಲ್ಸಕ್ಕಿಲ್ಲ, ಇವ್ರ ಕೆಲ್ಸಕ್ಕಿಲ್ಲ ಇವ್ರು.
ಇಲ್ಲ ಇಲ್ಲ ಒಂದ್ ನಿಮಿಷ, ಇಲ್ಲ ಇಲ್ಲ ಜೆ ಡಿ ಎಸ್ ವಕ್ತಾರರು ಮುಟ್ಟಾಳ್ರು ಕಾಂಗ್ರೆಸ್ ಗಾಂಧಿನ ಒಪ್ಪಲ್ಲ.
ಕೇಳಿಸ್ಕೊಳ್ಳಿ ಅಮ್ಮ, ಕಾಂಗ್ರೆಸ್ ಅಲ್ಲಿರೋ ಕೆಲವು ಮುಟ್ಟಾಳ್ರೆ ಒಪ್ಪಲ್ಲ.
ಏ ಬ್ರದರ್, ನಿಮ್ಗೆ ಕರೆಕ್ಟ್ ಆಗಿದೆ, ಮುಟ್ಟಾಳ್ರು ಗಾಂಧಿನ ಒಪ್ಪಲ್ಲ.
ಹಾ, ಇವ್ ನಿಮ್ನು ಸೇರ್ಸೆ ನಟರಾಜ್ ಗೌಡ್ರೆ, ವಿಷಯ ಗೊತ್ತಿದ್ರೆ ಮಾತಾಡಿ.
ಬಿಜೆಪಿಯ ಸಂಸದರು ಗಾಂಧಿನ ಒಪ್ಪಲ್ಲ.
ಏನ್ ಗೊತ್ತಾ ಮೇಡಮ್, ಅಭಿವೃದ್ಧಿ ಬಿಟ್ಬಿಡ್ತಾರೆ ಮೇಡಮ್, ಒಡ್ಸೋರಿ ದಿನ
ನೀವು ಅವ್ರನ್ನ ಮುಟ್ಟಾಳ ಅಂತಿದ್ದೀರಾ. ನಾವು ಗಾಂಧಿನ ಒಪ್ತಾ ಇದ್ದೀವಿ,
All right,
ಎತ್ಕೊಂಡ್ಬರ್ತಾರೆ,
ನಾವು ಗಾಂಧಿನ
correct.
ಅಭಿವೃದ್ಧಿ ಬಿಟ್ಬಿಡ್ತಾರೆ, ಸಂವಿಧಾನ
ಒಪ್ತಾ ಇದ್ದೀವಿ.
ಅಶ್ವಿನ್, ಒಂದ್ ಈಲ್ಡಾಗಿ.
ವಿರೋಧಿ ಎತ್ಕೊಂಡ್ಬರ್ತಾರೆ.
Yes, correct correct.
ಇವ್ರು ಏನ್ ಮಾತಾಡ್ಬೇಕು ಮಾಡ್ಬೇಕಂತಿದ್ದಾರೆ?
Ashwin, your absent.
ನಿಮ್ ನಿಮ್ಮ ಮಾತುಗೂ ನಡೆ ನುಡಿಗೂ ಏನು ವ್ಯತ್ಯಾಸ ಸಂಬಂಧನೇ ಇಲ್ಲ.
ಒಂದ್ ನಿಮಿಷ ನಟರಾಜ್, ಒಂದ್ ನಿಮಿಷ.
ಹಾ,
ನೀವು ಇವತ್ತು ಬಿಜೆಪಿ ವಕ್ತಾರ ತರ
ಆಯ್ತು ಆಯ್ತು ಆಯ್ತು
ಓಹೋ, ನಾನ್ಯಾಕೆ ಬಿ ನಾನ್ಯಾಕೆ
ಮಾತಾಡ್ತಾ ಇದ್ದೀರಿ.
ಆಯ್ತು ಆಯ್ತು ಆಯ್ತು
ಮೇಡಮ್ ಜೆ ಡಿ ಎಸ್ ಹೋಗ್ತಾರ ಮೇಡಮ್?
ಜೆ ಡಿ ಎಸ್ ನವರು ಯಾವತ್ತೂ ಗಾಂಧಿ ಗೌರವ ಕೊಟ್ಟಿದ್ರು ಮಹಾತ್ಮ ಗಾಂಧಿಗೆ.
ನಾನು ನಾನು ಜೆ ಡಿ ಎಸ್ ಹೋಗ್ತಾರ, ನಾನ್ಯಾಕೆ
ಜೆ ಡಿ ಎಸ್ ವಕ್ತಾರರು ಮಹಾತ್ಮ
ಒಂದ್ ನಿಮಿಷ
ಬಿಜೆಪಿ ಅವರು ಅಶೋಕ್
ಗಾಂಧಿ ಗೌರವ ಕೊಡ್ತಾ ಇಲ್ಲ,
ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ.
ಅಶೋಕ್ ಗೌಡ್ರು ಇದ್ದಾರೆ ಮಾತಾಡ್ಲಿಕ್ಕೆ ಬಿಜೆಪಿ ಪರವಾಗಿ.
All right, okay okay. But but ಒಂದಂತೂ ನಿಜ ಅಶ್ವಿನ್, ಎಸ್, ಕಾಂಗ್ರೆಸ್ ಮುಟ್ಟಾಳ್ರು. ಕಾಂಗ್ರೆಸ್ ಆ ಮುಟ್ಟಾಳ್ರಿಂದಾನೇ ದೇವೇಗೌಡರು ಪ್ರಧಾನಮಂತ್ರಿ ಆಗಿತ್ತು, ಆ ಮುಟ್ಟಾಳ್ರಿಂದಾನೇ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದು.
ಹಾ, ಅದು ಯಾಕೆ ಅನಿವಾರ್ಯತೆ ಅವ್ರಿಗೂ ಇತ್ತಲ್ಲ, ಕಾಂಗ್ರೆಸ್ ಅವ್ರಿಗಿತ್ತು ಅನಿವಾರ್ಯತೆ, ಕಾಂಗ್ರೆಸ್ ಅವ್ರಿಗೆ ಅನಿವಾರ್ಯತೆ ಇತ್ತು ಮೇಡಮ್.
ಸೊ ಅವ್ರು ಇರ್ಲಿಲ್ಲ ಅಂತಂದಿದ್ರೆ ಅವ್ರು ಇರ್ಲಿಲ್ಲ ಅಂತಿದ್ರೆ ಅವ್ರು ಇರ್ಲಿಲ್ಲ ಅಂದಿದ್ರೆ ದೇವೇಗೌಡರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ
ಕುಮಾರಣ್ಣಂಗೆ ಬರಕ್ಕೆ ಏ ಕಾಂಗ್ರೆಸ್ ಅವ್ರಿಗೆ ಅನಿವಾರ್ಯತೆ
ಆಗ್ತಾ ಇರಲಿಲ್ಲ,
ಆಗ್ತಾ ಇರ್ಲಿಲ್ಲ.
ಇತ್ತು,
ಆಗ್ತಾ ಇರಲಿಲ್ಲ.
ಹೀಗಾಗಿ ಅವರು ಮುಟ್ಟಾಳ್ರೆ,
ಅನಿವಾರ್ಯತೆ ಇತ್ತು. ಸುಮ್ಮನೆ ಇರಿ.
ಅಲ್ಲ,
ಹೀಗಾಗಿ ಅವರು ಮುಟ್ಟಾಳ್.
ಕಾಂಗ್ರೆಸ್.
ಬಟ್ ಒಂದಂತೂ ಸತ್ಯ ಏನು ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಅವರನ್ನ ದೇವೇಗೌಡರಿದ್ರೆ ಡಿಫೆಂಡ್ ಮಾಡ್ಕೊಳ್ತಿದ್ರು, that's for sure. Mahatma Gandhiji ಅವರಿಗೆ ಅವಮಾನ ಆಗುವಂತಹ ಮಹಾತ್ಮ ಗಾಂಧೀಜಿ ಅವರ ವಿಚಾರದಲ್ಲಿ ಅಪ್ಪಿ ತಪ್ಪಿ ಲವಲೇಶದಷ್ಟು ಕೂಡ ಹೆಚ್ಚು ಕಡಿಮೆ ದೇವೇಗೌಡರಂತೂ ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಬಟ್ ಅವ್ರ ಪಾರ್ಟಿ ಮೆಂಬರ್ಸ್ ಮಾತಾಡ್ತಾರೆ.
ಮೇಡಮ್ ನಮಸ್ತೆ.
ಹ್ಮ್
ಇವರ ಸಂಘ ಪರಿವಾರದವರ ಒಂದು ಮುಖ್ಯ ಉದ್ದೇಶ ಗಾಂಧಿವಾದಿಗಳನ್ನ ಬದಿಕ್ ತಳ್ಳಬೇಕು, ನಾವು ಮಾತ್ರ ಇರಬೇಕು ಅನ್ನೋ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡು ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜವಾದ ದೇಶ ಅಭಿವೃದ್ಧಿ ಮಾಡೋರಾಗಿದ್ರೆ ಯಾವತ್ತೇ ಆಗ್ಲಿ ಮಹಾತ್ಮ ಗಾಂಧೀಜಿ ಅವ್ರಿಗೆ ಅವಮಾನ ಮಾಡುವಂತ ಕೆಲಸ ಯಾವತ್ತೂ ಮಾಡಲ್ಲ. ಈ ದೇಶದ ಸಂವಿಧಾನಕ್ಕೆ ಅವಮಾನ ಮಾಡುವಂತ ಕೆಲಸ ಯಾವತ್ತೂ ಮಾಡಲ್ಲ.
ಆಲ್ ರೈಟ್, ಎಸ್.
ಸರ್ಕಾರಗಳು
ಸ್ನೇಹಿತರು ಕೇಳ್ತಾ ಇದ್ರು ನೂರ ನೂರ ಇಪ್ಪತ್ತೈದು ದಿನ ಸ್ಪಷ್ಟತೆ ಇಲ್ಲ ಅಂತ. ಸ್ನೇಹಿತರೆ ಹೇಳ್ತಾ ಇದೀನಿ ಕೇಳಿ, ಐವತ್ತು ದಿನದ ಮಾತ್ರ ನೀವು ಗ್ಯಾರಂಟಿ ಕೊಟ್ಟಿದ್ದು, ಅಂದರೆ ಕೂಲಿ ಐವತ್ತು ದಿನದ ಮಾತ್ರ ಕೊಡ್ತೀವಿ ಅಂತ, ನೂರು ದಿನ ಅಂತ ಮಾತ್ರ ಲೆಕ್ಕ ಇತ್ತು. ಇವತ್ತು ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ನೂರ ಇಪ್ಪತ್ತೈದು ದಿನ ಖಂಡಿತವಾಗ್ಲೂ ಕೂಲಿ ಕೊಡಲೇಬೇಕು. ನಾನು ಕೆಲಸ ಮಾಡದೇ ಇದ್ರು ನಾನು ಕೂಲಿ ಕೊಡಲೇಬೇಕು ನೂರ ಇಪ್ಪತ್ತೈದು ದಿನ. ಜೊತೆಗೆ ಅರವತ್ತು ದಿನ ಎಕ್ಸ್ಟ್ರಾ, ಅಂದರೆ ನೂರ ಎಂಬತ್ತೈದು ದಿನಕ್ಕೆ ನೀವು ಯೋಜನೆಯನ್ನು ಕಾರ್ಯಗೊಳಿಸ್ಕೊ ಕಾರ್ಯಗತಗೊಳಿಸ್ಕೊಂಡಿರ್ತಕ್ಕಂಥದ್ದು. ಇದು ಇರ್ತಕ್ಕಂತಹದ್ದು ವಿ ಬಿ ಜಿ ರಾಮ್ಜಿನಲ್ಲಿ. ಅಂದರೆ ಅರ್ಥ ಏನು ಅಂದರೆ ನೂರ ಎಂಬತ್ತೈದು ದಿನ ಕೆಲಸ ಸಿಗುತ್ತೆ, ನೂರ ಇಪ್ಪತ್ತೈದು ದಿನ ನೂರ ಇಪ್ಪತ್ತೈದು ದಿನ ಅಕ್ಕ ಒಂದು ನಿಮಿಷ ಅಕ್ಕ ಒಂದು ನಿಮಿಷ ನೂರ ಇಪ್ಪತ್ತೈದು ದಿನ ನಮಗೆ ಖಂಡಿತವಾಗ್ಲೂ ಕೂಲಿ ಸಿಕ್ಕೇ ಸಿಗುತ್ತೆ.
ಏ ಒಂದ್ ನಿಮಿಷ ಇರಿ.
ಇದು ಆಗಿರ್ತಕ್ಕಂಥದ್ದು ನೂರ ಎಪ್ಪತ್ನಾಲ್ಕು ರೂಪಾಯಿ ಬದಲು ಮುನ್ನೂರ ಎಪ್ಪತ್ತೈದು ರೂಪಾಯಿ. ಜೊತೆಗೆ ಪ್ರತಿ ವರ್ಷವೂ ಸಹ ಇನ್ಫ್ಲೇಷನ್ಗೆ ಅಡ್ಜಸ್ಟ್ ಆಗಂಗೆ ನೀವು ಕೂಲಿನ ಜಾಸ್ತಿ ಮಾಡ್ಕೊಳ್ಬೇಕು. ನಮಗೆ ಸ್ಪಷ್ಟತೆ ಇದೆ, ಯಾವ ರಾಮ, ಯಾವ ಮಹಾತ್ಮ ಗಾಂಧಿ, ಯಾವ ಭಾರತ ಐಡಿಯಾಲಜಿ ನಮಗೆ ಸ್ಪಷ್ಟತೆ ಇದೆ. ಸ್ಪಷ್ಟತೆ ಇವತ್ತು ಯಾರಿಗೆ ಬೇಕಾಗಿದೆ ಅಂದರೆ, ಒಂದು ನಿಮಿಷ ರಾಧಕ್ಕ, ಒಂದು ನಿಮಿಷ ರಾಧಕ್ಕ, ಒಂದು ನಿಮಿಷ ನಾನು ಮುಗಿಸ್ತೀನಿ.
ಅಲ್ಲ, ಗಾಂಧಿ ಗಾಂಧಿ ನಿಮಗೆ ಅವ್ರು ಕೇಳ್ತಿರೋ ಪ್ರಶ್ನೆ, ಗಾಂಧಿ ಗಾಂಧಿ ಅನ್ ಗಾಂಧಿ ಅನ್ನೋ ಪದ ನಿಮ್ಗೆ ಅಸಹನೆ, ನಿಮ್ ಹಾಗಾಗಿನೇ ನೀವು ನೀವು ಗಾಂಧೀಜಿ ಅನ್ನೋ ಪದಕ್ಕೆ ವಿರೋಧ ಯಾವಾಗ್ಲೂ ನಿಮ್ಮ ಪಾರ್ಟಿಯಲ್ಲಿ ಇದೆ ಅಂತ ಅವ್ರಿಗೆ ಹೇಳಿದ್ದು.
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಾವು ಗಾಂಧೀಜಿ ಅನ್ನತಕ್ಕಂತಹವರು, ಗಾಂಧೀಜಿ ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ, ಖಂಡಿತ ಖಂಡಿತವಾಗ್ಲೂ ಯಾವತ್ತೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿಯವರ ಪರಿಕಲ್ಪನೆ ಏನಿತ್ತು, ಸ್ವಚ್ಛ ಭಾರತ್ ಇರ್ಬೋದು ಅಥವಾ ಗ್ರಾಮೀಣ ವಿಕಾಸ ಇರ್ಬೋದು, ಇದನ್ನೆಲ್ಲನೂ ನಾವು ಸಾಕಾರ ಮಾಡ್ತಿರ್ತಕ್ಕಂತಹದ್ದು ನರೇಂದ್ರ ಮೋದಿ ಅವರ ಸರ್ಕಾರ ಕಳೆದ ಹನ್ನೆರಡು ವರ್ಷಗಳಿಂದ. ಜೊತೆಗೆ
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಬಿಪಿ ಶುಗರ್ ದೂರ ಆಗ್ಬೇಕು ಅಂದ್ರೆ ಪ್ರತಿದಿನ ಜೀನಿ ಕುಡಿಯಿರಿ.
ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಅಕಸ್ಮಾತ್ ಏನಾದರೂ ಗಾಂಧಿ ಸಿದ್ಧಾಂತದ ಬಗ್ಗೆ ಅಕಸ್ಮಾತ್ ಅಷ್ಟೊಂದು ಪ್ರೀತಿ ಇದ್ದರೆ ಗಾಂಧಿ ಆವತ್ತೇ ಹೇಳ್ತಾರೆ ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಪಾನಮುಕ್ತ ಆಗಬೇಕು ದೇಶ ಅಂತ ಹೇಳಿ. ಇವತ್ತು ಪಾನಮುಕ್ತ ಮಾಡೋದ್ರ ಬದಲು ಗಲ್ಲಿ ಗಲ್ಲಿನಲ್ಲಿ ಒಂದು ವೈನ್ ಸ್ಟೋರ್ ಕೊಡೋದ್ರ ಜೊತೆಗೆ ನೀವು C L seven, C L nine, C L ಟೂನ ಹರಾಜಿಗಿಡ್ತಾ ಇದ್ದಾರೆ. ಅಂದ್ರೆ ಅರ್ಥ ಏನಾಗ್ತಿದೆ ಅಂದರೆ ನೀವು ಪಾನಮುಕ್ತ, ಅದ್ರ ಜೊತೆಗೆ ಅಕ್ಕ ಡ್ರಗ್ಸು ಡ್ರಗ್ಸು ಬೀದಿ ಬೀದಿನಲ್ಲಿ ಡ್ರಗ್ಸು
ಇಡೀ ದೇಶ ಇಡೀ ದೇಶದಲ್ಲಿ ಬಿಡಿ ಸರ್, ಒಂದ್ ನಿಮಿಷ. ಕರೆಕ್ಟ್ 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 ನೀವ್ ಹೇಳಿದ್ದೇನು ಪಾನಮುಕ್ತ ಭಾರತ ಗಾಂಧೀಜಿಯವರ ಪರಿಕಲ್ಪನೆ, ಕನಸು.
ಖಂಡಿತವಾಗ್ಲು ಹೌದು,
ಅದನ್ನ ಸಿದ್ದರಾಮಯ್ಯನವರೇ ಮಾಡ್ಬೇಕಂತ ಏನಿಲ್ಲ, ನರೇಂದ್ರ ಮೋದಿ ಅವರು ಮಾಡಬಹುದು.
ಖಂಡಿತವಾಗ್ಲು
ನೀವು ಮಾಡ್ದೇನೆ ಸಿದ್ದರಾಮಯ್ಯನವ್ರು ಮಾಡ್ಬೇಕಂದ್ರೆ this is double ಸ್ಟ್ಯಾಂಡರ್ಡ್ ಅಲ್ವಾ?
ಇಲ್ಲ. ನಾನು ಹೇಳ್ತೀನಿ, ಅದಕ್ಕೆ ಎಕ್ಸ್ಪ್ಲೇಷನ್ ಕೊಡ್ತೀನಿ, ಅದಕ್ಕೆ ಎಕ್ಸ್ಪ್ಲೇಷನ್ ಕೊಡ್ತೀನಿ, ಅದಕ್ಕೆ ಎಕ್ಸ್ಪ್ಲೇಷನ್ ಕೊಡ್ತೀನಿ.
ಆಶಯಗಳು ಎಲ್ಲರಿಗೂ ಒಂದೇ, ನಿಮಗೂ ಒಂದೇ ನಮಗೂ ಒಂದೇ.
ದಾಸಪ್ಪ ಅವರು ಈ ಈ ರಾಜ್ಯದಲ್ಲಿ ದಾಸಪ್ಪ ಅವರು ಎಕ್ಸೈಸ್ ಮಿನಿಸ್ಟರ್ ಆಗಿರ್ತಾರೆ.
ಹ್ಮ್
ಆವಾಗ ಪಾನಮುಕ್ತ ಮಾಡಬೇಕು ನಾವು ಈ ರಾಜ್ಯದಲ್ಲಿ ಅಂತ ಹೇಳಿ ಅದೇ ಟೈಮಲ್ಲೇ ಗುಜರಾತಲ್ಲಿ ಪಾನಮುಕ್ತ ಆಗ್ತದೆ. ಆವತ್ತು ನಿಜಲಿಂಗಪ್ಪ ಅವರ ಅವಧಿನಲ್ಲಿ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಯಲ್ಲಮ್ಮ ದಾಸಪ್ಪ ಅವರು ಎಕ್ಸೈಸ್ ಮಿನಿಸ್ಟರ್, ಅಬಕಾರಿ ಸಚಿವರಾಗಿರ್ತಾರೆ. ಅದಾದಮೇಲೆ ಅದನ್ನು ಪಾನಮುಕ್ತ ಮಾಡಬೇಕು ಅಂದರೆ ಯಾರೂ ಬಿಡಲೇ ಇಲ್ಲ. ಇದು ಇದು ರಾಜ್ಯದ ಸತ್ಯ. ಜೊತೆಗೆ ಜಿ ಎಸ್ ಟಿ ಕೌನ್ಸಿಲಲ್ಲಿ ಜಿ ಎಸ್ ಟಿ ಕೌನ್ಸಿಲಲ್ಲಿ ಒಂದು ನಿಮಿಷ, ನಾನು ತುಂಬ ತುಂಬ ಒಳ್ಳೆ ವಿಚಾರ ಕೇಳಿದ್ರಿ, ತುಂಬ ಒಳ್ಳೆ ವಿಚಾರ ಕೇಳಿದ್ರಿ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ನಾನು ಹೇಳ್ತಿರೋ ದೇಶದ ಸತ್ಯ, ನಾನು ದೇಶ ದೇಶದ ದೇಶದ ವಿಚಾರ ಸರ್. ಯಾಕೆ ಅಂದ್ರೆ ಸರ್, ನಾವು ಬೇರೆಯವ್ರಿಗೆ ನೀತಿ ಪಾಠ ಮಾಡೋದು ಬಹಳ ಈಸಿ, ನಾವೇ ಅದನ್ನು ಮಾಡಿದ್ರೆ ಚಲೋ ಅಲ್ಲ sir.
ಜಿ ಎಸ್ ಟಿ ಕೌನ್ಸಿಲಲ್ಲಿ ಜಿ ಎಸ್ ಟಿ ಕೌನ್ಸಿಲಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಕ್ಸೈಸ್ನ ನಾವು ಜಿ ಎಸ್ ಟಿಗೆ ತರೋಣ, ಆವಾಗ ಇಡೀ ದೇಶದಲ್ಲಿ ಒಂದು ಪಾಲಿಸಿ ಮಾಡ್ಬೋದು ಎಕ್ಸೈಸ್ಗೆ ಅಂದರೆ ರಾಜ್ಯಗಳು ಯಾವ ರಾಜ್ಯಗಳು ಒಪ್ಪಲಿಲ್ಲ, ನಮಗೆ ಇದರಲ್ಲಿ ಜಾಸ್ತಿ ಲಾಭ ಬರ್ತದೆ ಅಂತ ಹೇಳಿ ಎಕ್ಸೈಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ನ ಅವರವರೇ ಇಟ್ಕೊಂಡ್ರು.
But I never heard Modi saying ಪಾನಮುಕ್ತ ಭಾರತ ಮಾಡ್ತೀನಿ ಅಂತ.
ಇದು ಕನ್ಕರೆಂಟ್ ಲಿಸ್ಟಲ್ಲೂ ಇಲ್ಲ, central ಲಿಸ್ಟಲ್ಲೂ ಇಲ್ಲ. ಮೋದಿಯವರು ಮೋದಿಯವರು ಮುಖ್ಯಮಂತ್ರಿ ಆಗಿದ್ದು ಮುಖ್ಯಮಂತ್ರಿ ಆಗಿ ಹದಿಮೂರು ವರ್ಷ ಇದ್ರು, ಒಂದೇ ಒಂದು ಲಿಕ್ಕರ್ ಸೇಲ್ ಆಗ್ತಿರಲ್ಲ.
ಇಲ್ಲ, ಅದು ಮುಖ್ಯಮಂತ್ರಿ ಬಿಟ್ಟು ಬಿಡಿ, ಈ ದೇಶದ ಪ್ರಧಾನಿಯಾಗಿ ಅವರು
ನಾನೇ ಆ ರಾಜ್ಯದಲ್ಲಿ ಅವ್ರು ಮುಖ್ಯಮಂತ್ರಿ
ಪ್ರತಿದಿನ ಸಿಗುತ್ತೆ.
ಒಂದ್ ನಿಮಿಷ,
ಆಗಿದ್ದಾಗ ನಾನೇ ಆ ರಾಜ್ಯದ ಪ್ರಜೆ
ಎಲ್ಲ
ಏ ತಡ್ರಿ,
ಆಗಿದ್ದೆ,
ಅಲ್ಲ, ರಾಜಾರೋಷವಾಗಿ
ಅಲ್ಲ
ಗುಜರಾತಲ್ಲಿ ರಾಜ್ಯದ ಪ್ರಜೆ
ಸಿಗುತ್ತೆ,
ಅಲ್ಲ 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 ಅಲ್ಲ
ಆಗಿದ್ದೆ, ಮಹಾರಾಷ್ಟ್ರಕ್ಕೆ
ರಾಜಾರೋಷವಾಗಿ ಸಿಗುತ್ತೆ.
ನೋ ನೋ ನೋ
ಹೋಗಿ ಕುಡ್ಕೊಂಡ್ ಬರ್ತಾ ಇದ್ರು ಜನ.
ಇಲ್ಲ ಇಲ್ಲ,
ಅಲ್ಲ ಅಲ್ಲ, ಇರ್ಲಿ ಇರ್ಲಿ
ತುಂಬಾ ವಿಚಾರ ಇದೆ. ಒಂದ್ ನಿಮಿಷ ಒಂದ್
ಗುಜರಾತಲ್ಲಿ ಇದೆ, ಗುಜರಾತಲ್ಲಿ ಇದೆ,
ಇರ್ಲಿ ಇರ್ಲಿ
ನಿಮಿಷ ನೋಡಿ,
ಗುಜರಾತಲ್ಲಿ available
ಇರ್ಲಿ but
liquor is a state
ಇದೆ,
ಪಾನಮುಕ್ತ Bharat.
subject. You are confusing, you are
No, I am
ಗುಜರಾತಲ್ಲಿ available ಇದೆ.
confusing.
not, you are confusing.
Excise is under a state list, not even under a concurrent list,
It's okay, it's okay, it's
ಆಯ್ತಪ್ಪ, ಮಾ ಸರ್ಕಾರ
not even under a concurrent list.
okay. ಮಾಡ್ಬೇಕು ಅಂದ್ರೆ ಮಾಡ್ಬೇಕಲ್ಲ.
Yes, ತನ್ನಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಸಜೆಷನ್ ಕೊಡ್ಲಿ,
ಈಗ ಗಾಂಧೀಜಿ ಅವರ ಕಲ್ಪನೆ ಆಶಯ ಎಲ್ಲರಿಗೂ ಎಲ್ಲರಿಗೂ
ಸಿದ್ದರಾಮಯ್ಯ ಸಜೆಷನ್ ಕೊಡ್ಲಿ ಅಲ್ಲ, ಈಗ
ಅಲ್ಲ, ನೀವೇನು ಮಾತಾಡ್ದವ್ರು
ಒಂದೇ ಅಲ್ಲ,
ರಾಹುಲ್ ಗಾಂಧಿ ಅವ್ರ ಸಜೆಷನ್ ಕೊಡ್ಲಿ ಅಲ್ಲ.
ಏನೋ ನೋಡಿ ಡೈವರ್ಟ್ ಆಗಕ್ಕೆ ಏನಾರು ಮಾತಾಡ್ತಿದ್ರಿ.
ಎಲ್ಲರಿಗೂ ಒಂದೇ ಅಲ್ಲ.
ಈಗ ಈ ರಾಜ್ಯ ಈ ಈ ದೇಶದಲ್ಲಿ ಅನೇಕ ವರ್ಷ ಎಪ್ಪತ್ತು ವರ್ಷ
ಆಯ್ತು,
ಆಯ್ತು ಬಿ
ಎಪ್ಪತ್ತು ವರ್ಷ ಆಡಳಿತ ಅರವತ್ತು ವರ್ಷ ಆಡಳಿತ ಮಾಡಿದವರು ಇದೇ ಕಾಂಗ್ರೆಸ್ಗರು. ಯಾಕೆ ಕಂಕರೆಂಟ್ ಲಿಸ್ಟ್ ತರಲಿಲ್ಲ ಎಕ್ಸೈಸ್ ಡಿಪಾರ್ಟ್ಮೆಂಟ್ ನ?
ಆಯ್ತು ಆಯ್ತು ಆಯ್ತು,
ಈಗ ಪಾನ
ಯಾಕೆ
ಒಂದು ನಿಮಿಷ ಒಂದು
ಪಾನ ಪಾನ
ಸೆಂಟ್ರಲ್ ಪಾಲಿಸಿ ತರಲಿಲ್ಲ?
ನಿಮಿಷ, ಆಲ್ ರೈಟ್ ಆಯ್ತು.
ಯಾಕೆ ಸೆಂಟ್ರಲ್ ಪಾಲಿಸಿ ತರಲಿಲ್ಲ? ಯಾಕೆ ರಾಜ್ಯಗಳಿಗೆ ಬಿಟ್ಬಿಟ್ರು?
ಬಿಜೆಪಿ ರೂಲ್ಡ್ ಎಲ್ಲ ಸ್ಟೇಟಲ್ಲೂ ಪಾನಮುಕ್ತ ಮಾಡಿ, ಆಮೇಲೆ ನಾವು
ಇಪ್ಪತ್ತು ರಾಜ್ಯಗಳಿದೆ ಮಾಡಿ,
ಗುಜರಾತಲ್ಲಿದೆ, ಗುಜರಾತಲ್ಲಿದೆ,
ಸಿದ್ದರಾಮಯ್ಯನವ್ರಿಗೆ ಹೇಳೋಣ. ಎಸ್ ಎಸ್
ಗುಜರಾತಲ್ಲಿ ಜಾಸ್ತಿ ಸಿಗುತ್ತೆ.
ಗುಜರಾತಲ್ಲಿ
ಹಾಂ,
ನಮಸ್ತೆ, ನನ್ನ ಹೆಸರು ವಿಜಯ್ ಅಂತ.
ಒಂದು ನಿಮಿಷ, ಇಲ್ಲ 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 ಒಳ್ಳೆ ಈಗ ಇಲ್ಲ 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 ಒಳ್ಳೆ ಒಳ್ಳೆ ಈಗ
ರಾಮ ರಾಮ ಆದರ್ಶ ಪುರುಷ ಬಿಡ್ರಿ, ಆ ರಾಮನೇ ಇರ್ಲಿ. ಯಾಕೆ ನಿಮ್ಗೆ ಪ್ರಾಬ್ಲಮ್? ಕಾಂಗ್ರೆಸ್ ಅವ್ರಿಗೆ ಯಾಕೆ ರಾಮನ ಹೆಸರು ಕಂಡ್ರಾಗಲ್ಲ?
ಈಗ ಆಯ್ತು, ಜೆ ಡಿ ಎಸ್ ಇಲ್ಲ, ಏ ಒಂದ್ ನಿಮಿಷ ರಾಧಕ,
ಗಾಂಧಿ ಹೆಸರು ಹೇಳ್ತೀರಲ್ಲ, ಗಾಂಧಿ ಹೆಸರು ಹೇಳ್ಕೊಂಡು ನಕಲಿ ಗಾಂಧಿಗಳಿಗೆ ಪಬ್ಲಿಸಿಟಿ ಕೊಡೋದಕ್ಕೋಸ್ಕರ ಇರೋದು ನೀವು.
ಅವರು ರಾವಣನ ಅನುಯಾಯಿಗಳು, ಅದಕ್ಕೆ ರಾಮನ್ ಕಂಡ್ರೆ ಆಗಲ್ಲ ಅವ್ರಿಗೆ.
ಅದಕ್ಕೋಸ್ಕರ ನೀವು ಮಹಾತ್ಮ ಗಾಂಧಿ ಹೆಸರು ಇದ್ ಮಾಡೋದಕ್ಕೆ ನೀವು ಪ್ರಯತ್ನ ಪಡ್ತಿರೋದು. ನೀವ್ ಯಾಕೆ ಮತ್ತೆ ಇಂದಿರಾ ಗಾಂಧಿ ಕ್ಯಾಂಟೀನ್ ಮಂಗಳ ಚೇಂಜ್ ಮಾಡ್ರಿ, ಮಹಾತ್ಮ ಗಾಂಧಿ ಕ್ಯಾಂಟೀನ್ ಅಂತ ಮಾಡ್ರಿ. ಅದೇ ನೋಡಿ, ಯಾವುದೇ ಒಂದು ಕಾಯ್ದೆ ಬಂದಾಗ.
ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ, ಅದು ಏನು ಉದ್ಯೋಗ ಖಾತ್ರಿ ಯೋಜನೆ. ನೀವು ತಂದಿರೋದು ರಾಮ ಅಂತ ಹೆಸರಿಲ್ಲ ಅದರೊಳಗೆ. ಏನಿದೆ ಗೊತ್ತಾ? ವಿಕಸಿತ ಭಾರತ್ ಗ್ಯಾರಂಟಿ. ಕೇಳಪ್ಪ, ಈಗ ಕೇಳಿಸ್ಕೊಳಪ್ಪ ನೀನು ಏನೋ ಮಾತು ಈಗ ಮಾತಿಗೆ.
ಇಲ್ಲ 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 ಇಲ್ಲ
Viksit Bharat guarantee, Viksit Bharat guarantee, Rozgar Ajeevika mission, Rozgar Ajeevika mission.
ನೋಡಿ ನೋಡಿ, ಒಂದು ನನ್ನ ಪ್ರಶ್ನೆ
ಎಲ್ಲಿ ಬಂತು ರಾಮ?
ಅಲ್ಲಿ
ನಟರಾಜ್
ಎಲ್ಲಿ
ಒಂದ್ ನಿಮಿಷ,
ಗೌಡ್ರಿಗೆ, ನನ್ನ
ಬಂತು ರಾಮ?
ಏನಕ್ಕೆ
ಎಲ್ಲಿ
ಪರ್ಸನಲ್ ಪ್ರಶ್ನೆ ಒಂದು
ಆಯ್ತು ಆಯ್ತು, ಒಂದ್ ನಿಮಿಷ.
ಬಂತು ರಾಮ? ನಾನು ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ, ನಂದು
ಡೆಫಿನೆಟ್ಲಿ
ಕೇಳಿಸ್ಕೊಳ್ರಿ.
ನಟರಾಜ್ ಗೌಡ್ರಿಗೆ ಒಂದು ಪರ್ಸನಲ್ ಪ್ರಶ್ನೆ.
ರಾಮನ ಹೆಸರು ಇಲ್ಲ ಅದರಲ್ಲಿ, ಇಲ್ಲ
ರಾಮ ಹೆಸರಿಲ್ಲ ಪರೊಳಗೆ, ಸುಮ್
ಇಲ್ಲ, ಒಂದ್ ನಿಮಿಷ,
ರಾಮ ಹೆಸರು ಇಲ್ಲ.
ಸುಮ್ನೆ ಈಗ ಕೇಳಿ.
ನಟರಾಜ್ ಗೌಡ್ರಿಗೆ ನಟರಾಜ್ ಗೌಡ್ರಿಗೆ
ಬಟ್ ಬಟ್
ಮಹಾತ್ಮ ಗಾಂಧಿಯನ್ನ ಕೇಳಿ ಕೇಳಿ
ನಾನೊಂದು ಪರ್ಸನಲ್ ಪ್ರಶ್ನೆ.
ಒಂದ್ ನಿಮಿಷ,
ಮಹಾತ್ಮ
ನಟರಾಜ್
but
ಗಾಂಧಿಯನ್ನ ಕೊಂದಂತವ್ರು, ಮಹಾತ್ಮ ಗಾಂಧಿಯ ಹತ್ಯೆನಲ್ಲಿ ಬ್ಯಾನ್ ಆದಂತಹ ಆರ್ ಎಸ್ ಎಸ್.
ನೋಡಿ ಹಿಂಗೆ ಕೆಲ್ಸಕ್ಕೆ ಬರ್ದಿರೋಂಗ್ ಮಾತಾಡೋದು ನೋಡಿ, ಇಲ್ಲಿ ಇಲ್ಲಿ ಕೆಲ್ಸಕ್ಕೆ ಬರ್ದಿರಂಗ್
ಏ ಕೇಳಿಸ್ಕೊಳಪ್ಪ, ಏ
let let him speak,
ಮಾತಾಡೋದು.
ಕೇಳಿಸ್ಕೊಳಪ್ಪ, ಈಗ ಆಯ್ತು ನಾನು ಕೇಳಿಸ್ಕೊ,
ಏನ್
ಆಮೇಲೆ ನೀವು ಮಾತಾಡಿ.
ನೀನ್
ಮಾತಾಡ್ತಿದ್ದಾರೆ ಇವರು ಮೇಡಮ್?
Let him speak.
ಮಾತಾಡ್ಬೇಕು ಮಾತಾಡು.
ಇದೇ ಮಹಾತ್ಮ ಗಾಂಧಿನ ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೊಂತಿರೋದು ಕಾಂಗ್ರೆಸ್ ಅವ್ರು ನೋಡಿ.
ಮಹಾತ್ಮ ಗಾಂಧಿಯ ಹತ್ಯೆನಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಆಗಿತ್ತು.
ಸುಳ್ಳು
ಆ ಆರ್ ಎಸ್ ಎಸ್ಗೆ
ಸುಮ್ನೆ ಆ ನಾಥೂರಾಮ್ನ
ಸುಳ್ಳು ಕೋರ್ಟಲ್ಲಿ
ಆರ್ ಎಸ್ ಎಸ್ ಬ್ಯಾನ್ ಆಗಿತ್ತು.
ತಗೊಂಡು ಯಾಕೆ ಬರ್ಬೇಕು ಮೇಡಮ್? ಈ
ಕೋರ್ಟಲ್ಲಿ ಖುಲಾಸೆ ಆಗಿದೆ.
ಅವತ್ತಿನ ಪಟೇಲ್ರು, ಅವತ್ತಿನ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದ್ರು.
ಕಾಂಗ್ರೆಸ್ ಅವ್ರಿಗೆ ನಮ್ಮ ಮಹಾತ್ಮ ಗಾಂಧಿ ರಾಜಕೀಯವಾಗಿ ಆಹಾರ ಮಾಡ್ಕೊಳ್ತಿದ್ದಾರೆ. ಈ ವಿಚಾರವಾಗಿ ನಾನು ಅವಾಗ್ಲೇ ಮಾತಾಡ್ತಿದ್ದೆ,
ಆರ್ ಎಸ್ ಎಸ್ಗೆ
ನಟರಾಜ್ ಗೌಡ್ರಿಗೆ
ನಾಟುರಾಮ್ ನಟರಾಜ್ ಗೌಡ್ರಿಗೆ ಇನ್ನೇನು
ಇವತ್ತಿನವರೆಗೂ ಇವತ್ತಿನವರೆಗೂ
ನಟರಾಜ್ ಗೌಡ್ರಿಗೆ ಮಾಹಿತಿ
ಇಲ್ಲ.
ಮಹಾತ್ಮ ಗಾಂಧಿ ಅಂದ್ರೆ
ಇಲ್ಲ.
ನಾಥೂರಾಮ್ ಗೋಡ್ಸೆ ಮಹಾತ್ಮ
ಮಹಾತ್ಮ ಗಾಂಧಿ ಕಂಡ್ರೆ
ಯಾಕೆ ಅಂದ್ರೆ
ಗಾಂಧಿ, ನಾಥೂರಾಮ್ ಗೋಡ್ಸೆ
ದ್ವೇಷ,
ಯಾಕೆ ಅಂದ್ರೆ
ಮಹಾತ್ಮ ಗಾಂಧಿ, ಇನ್ನೇನು ಇಲ್ಲ
ದ್ವೇಷ,
ಆರ್ ಎಸ್ ಎಸ್
ಬೇರೆ
ಮಹಾತ್ಮ
ನ ಬ್ಯಾನ್
ಬೇರೆ
ಗಾಂಧಿ ದ್ವೇಷ.
ಮಾಡ್ಬೇಕಾದಾಗ
ಇಲ್ವಾ ಇವ್ರಿಗೆ?
ಇವತ್ತು ಕೂಡ
ಆರ್ ಎಸ್ ಎಸ್ ನ
ಕೆಲ್ಸಕ್ಕೆ ಬರ್ದಿರೋದೇ ಮಾತಾಡೋದು
ಮಹಾತ್ಮ ಗಾಂಧಿ ಹೆಸರು ಅಳ್ಸಾಕ್ಬೇಕು,
ವಿನಾಕಾರಣ ಬ್ಯಾನ್ ಮಾಡೋದು ಅಂತ
ನಟರಾಜ್ ಗೌಡ್ರು.
ಹೆಸರು ಅಳ್ಸಾಕ್ಬೇಕು.
ಸರ್ದಾರ್ ಪಟೇಲ್ರು ಸದನದಲ್ಲಿ ಹೇಳಿದ್ದಾರೆ,
ರಾಧಾ ಮೇಡಮ್,
ಮಹಾತ್ಮ ಗಾಂಧಿ ಕಂಡ್ರೆ ದ್ವೇಷ ಇದೆ ಆರ್ ಎಸ್ ಎಸ್ ಮತ್ತೆ ಬಿಜೆಪಿಗೆ.
ಸದನದಲ್ಲಿ ಹೇಳಿದ್ದಾರೆ, ಖುಲಾಸೆ ಆಗಿದೆ,
ಇವತ್ತು
ನಿಮ್ಗೆ ಧೈರ್ಯ ಇದ್ರೆ ಹೊಸ ಯೋಜನೆ ಮಾಡಿ, ನಿಮ್ಗೆ
ಲಿಂಕೇ ಇಲ್ಲ. Nathuram Godse was never related to R S S,
ನಿಮ್
ತಾಕತ್ತಿದ್ರೆ ಹೊಸ ಯೋಜನೆ ಮಾಡಿ.
never related to R S S,
ನಿಮ್ಗೆ ಧೈರ್ಯ ಇದ್ರೆ
ಆಮೇಲೆ ಆಮೇಲೆ ರಾಧಕರೇ ಒಂದೇ ಒಂದು
ಆಯ್ತು, ಒಂದ್ ನಿಮಿಷ, ಒಂದ್
never related
ಈಗ
ನಾ.
to R S S Nathuram Godse.
ಆಯ್ತು ಒಂದ್ ನಿಮಿಷ. ಇದೇ ಬದಲಾವಣೆಯನ್ನ ಒಂದು ವೇಳೆ ಕಾಂಗ್ರೆಸ್ ಮಾಡಿದ್ದಿದ್ದರೆ, ಇದೇ ಗಾಂಧೀಜಿಯವರ ಹೆಸರನ್ನ ಏನಾದರೂ ಕಾಂಗ್ರೆಸ್ ತೆಗೆದು ಹಾಕಿ ಬೇರೆ ಹೆಸರಿಟ್ಟಿದ್ದಿದ್ರ ಬಾ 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 ಆಕಾಶ ಭೂಮಿ ಒಂದು ಮಾಡ್ಬಿಡ್ತಾ ಇದ್ರು. ಆದ್ರೆ ಈಗ ಇವ್ರು ಮಾಡಿರೋದ್ರಿಂದ ಏನ್ ಏನು ಇಟ್ರೆ ಏನಾಯ್ತು? ರಾಮ ಬೇಡವಾ ನಿಮ್ಗೆ? ಕೃಷ್ಣ ಬೇಡ ನಿಮ್ಗೆ? ಬ್ರಹ್ಮ ಬೇಡವಾ ನಿಮ್ಗೆ? ಆಯ್ತು, ಗಾಂಧೀಜಿಯವ್ರ ಹೆಸರು ತೆಗೆದ್ರೆ ಏನಾಗೋಯ್ತು? ಗಾಂಧೀಜಿಯವ್ರ ಹೆಸರು ತೆಗೆಯೋದ್ರಿಂದ ಏನಾದ್ರೂ ಆಗುತ್ತಾ? ಅಥವಾ ಯೋಜನೆಗೆ ಏನಾದರೂ ಧಕ್ಕೆ ಆಗುತ್ತಾ? ಇದೇ ಅವ್ರೇನಾದ್ರೂ ತೆಗೆದಿದ್ರು, ಅಯ್ಯಯ್ಯೋ ಗಾಂಧೀಜಿಯವ್ರಿಗೆ ಅವಮಾನ ಮಾಡ್ಬಿಟ್ರು, ಅಯ್ಯಯ್ಯೋ ಗಾಂಧೀಜಿಯವ್ರಿಗೆ ಬೆಲೆ ಕೊಡ್ಲಿಲ್ಲ. ಸೊ
ನಿಜವಾಗ್ಲೂ ಚರ್ಚೆ ಆಗ್ಬೇಕಾದ್ರೆ ಏನಂದ್ರೆ ಯೋಜನೆಯಲ್ಲಿ ಇರ್ತಕ್ಕಂತಹ
ಈಗ.
ನಿಜವಾಗ್ಲೂ ಚರ್ಚೆ ಮಾಡ್ಬೇಕಾಗಿರೋದು ಮೈಂಡ್ ಸೆಟ್.
ಯೋಜನೆಯಲ್ಲಿ ಇರ್ತಕ್ಕಂತಹ ವಿಚಾರಗಳು.